ಹೊಸಕೋಟೆ ನಗರದಲ್ಲಿ ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ಭೀಮ್ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಹೊಸಕೋಟೆ ನಗರದ ಗೌತಮ್ ಕಾಲೋನಿ ವೃತ್ತದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂಭಾಗದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಭೀಮ್ ಸೇವಾ ಸಮಿತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀಕಾಂತ್ ರಾವಣ್ ಅವರ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿ ಇನ್ನೂರ ಏಳನೇ ಭೀಮ್ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಇನ್ನು ಈ ಒಂದು ಸಂದರ್ಭದಲ್ಲಿ ಭೀಮ್ ಸೇವಾ ಸಮಿತಿ ಯುವ ಘಟಕದ ರಾಜ್ಯಾಧ್ಯಕ್ಷ ಬಿಸಿ ಗಂಗಾಧರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಚಾಲಕರ ಘಟಕದ ಅಧ್ಯಕ್ಷರಾದಂತಹ ಬಿ ಆರ್ ಮುನಿರಾಜು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಆಟೋ ಘಟಕದ ಅಧ್ಯಕ್ಷ ಶ್ರೀನಾಥ್ ಸಿ, ಕಾರ್ಮಿಕ ಘಟಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ವರುಣ್ ರಾಜ್ ಚಕ್ರವರ್ತಿ, ಬೆಂಗಳೂರು ಪೂರ್ವ ತಾಲೂಕು ಆಟೋ ಘಟಕದ ಅಧ್ಯಕ್ಷರಾದಂತಹ ಸೂರ್ಯ. ಇದೇ ಸಂದರ್ಭದಲ್ಲಿ ಭೀಮ್ ಸೇವಾ ಸಮಿತಿ ಸದಸ್ಯರಾದಂತಹ ನಿತಿನ್, ಶಬ್ಬೀರ್, ಆಟೋ ಘಟಕದ ಪದಾಧಿಕಾರಿಗಳು ಕೂಡ ಹಾಜರಿದ್ದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಭೀಮ್ ಸೇವಾ ಸಮಿತಿಯ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ರವರು ಮಾತನಾಡಿ, ಭೀಮ್ ಕೋರೆಗಾಂವ್ ವಿಜಯೋತ್ಸವದ ಮಹತ್ವವನ್ನು ಮುಂದಿನ ವರ್ಷದಿಂದ ಜನವರಿ ಒಂದನೇ ತಾರೀಕು ಪ್ರತಿ ದಲಿತರ ಮನೆ ಮನೆಯಲ್ಲೂ ದೀಪಾವಳಿ ಹಬ್ಬವನ್ನಾಗಿ ಆಚರಿಸಲು ಕರೆಯನ್ನ ಕೊಡುತ್ತೇವೆ. ಪ್ರತಿ ದಲಿತರ ಮನೆಯಲ್ಲೂ ಮುಂದಿನ ವರ್ಷದಿಂದ ದೀಪವನ್ನು ಬೆಳಗಿಸಿ ದೀಪಾವಳಿ ರೀತಿ ಆಚರಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ಭೀಮ್ ಸೇವಾ ಸಮಿತಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುತ್ತೇವೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಇನ್ನು ಹೊಸಕೋಟೆ ಟೌನಿನ ಗೌತಮ್ ಕಾಲೋನಿ ವೃತ್ತದಲ್ಲಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ ಇನ್ನೂರ ಏಳನೇ ಭೀಮ್ ಕೋರೆಗಾಂವ್ ವಿಜಯೋತ್ಸವವನ್ನು ಇವತ್ತಿನ ದಿನ ಸಿಹಿ ಹಂಚಿ ಪಟಾಕಿ ಸಿಡಿಸುವ ಮೂಲಕ ನಾವು ಆಚರಣೆ ಮಾಡ್ತಿದ್ದೇವೆ. ಬರುವ ವರ್ಷಗಳಲ್ಲಿ, ಬರುವ ದಿನಗಳಲ್ಲಿ ಹೊಸಕೋಟೆ ತಾಲೂಕು ಹಾಗೂ ರಾಜ್ಯಾದ್ಯಂತ, ದೇಶಾದ್ಯಂತ ಪ್ರತಿ ಹಳ್ಳಿಯಲ್ಲೂ ಏನು ಭೀಮ್ ಕೋರೆಗಾಂವ್ ವಿಜಯೋತ್ಸವವನ್ನು ನಾವು ಮನೆ ಮನೆಯಲ್ಲೂ, ದಲಿತ ಮನೆಯಲ್ಲಿ ದೀಪ ಬೆಳಗಿಸಿ ಹಬ್ಬ ಆಚರಣೆ ಮಾಡುವ ರೀತಿ ನಾವು ಇವತ್ತಿಂದ ಈ ಒಂದೇನ್ ದೀಪ ಬೆಳಗ್ಗೆ ಇಲ್ಲಿಂದ ನಾವು ಎಲ್ಲರಿಗೂ ತಲುಪ್ಸ ತಲುಪಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ತಮ್ಮ ಗಮನಕ್ಕೆ ನೀಡ್ತಾ ಇದ್ದೀವಿ. ಹೊಸ ವರ್ಷವನ್ನು ಬಿಟ್ಟು ಭೀಮ್ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಬೇಕಂತ ಏನು ಈ ಒಂದು ಮಹತ್ವ, ಐನೂರು ಜನ ಮಹಾ ನಮ್ಮ ಮಹಾ ಸೈನಿಕರು, ಮೂವತ್ತು ಸಾವಿರ ಪೇಶ್ವೆ ದಲಿತ ವಿರೋಧಿಗಳನ್ನ ರುಂಡ ಚೆಂಡಾಡಿದಂತ ಈ ದಿನವನ್ನು ದೀಪಾವಳಿಯನ್ನು ಇವತ್ತಿನ ನಮ್ಮ ದಲಿತರು ಇವತ್ತಿನ ಸಂಭ್ರಮಾಚರಣೆ ಮಾಡಬೇಕು. ಪ್ರತಿ ಯುವಕರಲ್ಲಿ, ಪ್ರತಿ ಮನೆಯಲ್ಲಿ ಈ ಒಂದು ಜನವರಿ ಫಸ್ಟ್ ಏನಿದೆ, ಇದನ್ನ ಪ್ರತಿಯೊಬ್ಬರು ಪ್ರತಿ ವರ್ಷ ಮನೆ ಮನೆಯಲ್ಲೂ ಹಬ್ಬವಾಗಿ ಆಚರಿಸ್ಬೇಕಂತ ಇವತ್ತಿನ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆಯು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಇವತ್ತಿನ ಈ ಕಾರ್ಯಕ್ರಮದ ಈ ಒಂದು ದಿನವನ್ನ, ಪ್ರತ್ಯೇಕವಾದ ದಿನವನ್ನ ಎಲ್ಲರಿಗೂ ತಿಳಿಲ್ಲ ಅಂತ ನಾವು ಇವತ್ತಿನ ತೋರಿಸ್ತಾ ಇದ್ದೀವಿ. ಜೈ ಭೀಮ್.